NAYANA BHARGAVA news ಮುಖ್ಯಾಂಶಗಳು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಮುದ್ದೇಬಿಹಾಳ ತಾಲೂಕಾ ಘಟಕದಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ತಾಲೂಕಾ ಆಡಳಿತ ಸೌಧದ ಮುಂದೆ ಕೈಗೆ ಕಪ್ಪು ಬಟ್ಟಿಯನ್ನ ಧರಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನ ಮಾಡಲಾಗುತ್ತಿದೆ. ಈ ಮುಷ್ಕರವನ್ನ ಉದ್ದೇಶಿಸಿ ಮಾತನಾಡಿದ ಗ್ರಾಮ ಆಡಳಿತ ಅಧಿಕಾರಿಗಳ ಜಿಲ್ಲಾಧ್ಯಕ್ಷ ಗಂಗಾಧರ್ ಜೋಲ್ಗುಡ್, ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡವನ್ನು ಹೇರಲಾಗುತ್ತಿದೆ. ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್, ಲ್ಯಾಪ್ಟಾಪ್, ಅದಕ್ಕೆ ಅವಶ್ಯವಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರುತ್ತಿರುವುದರಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ಮಾನಸಿಕ ಹಿಂಸೆ ಅನುಭವಿಸುತ್ತಿದ್ದಾರೆ. ಪದೋನ್ನತಿಯಲ್ಲಿ ಸಾಕಷ್ಟು ಅನ್ಯಾಯವಾಗುತ್ತಿದೆ. ಅನೇಕರು ನಿವೃತ್ತಿ ಅಂಚಿನಲ್ಲಿದ್ದಾರೆ, ಆದರೆ ಪದೋನ್ನತಿ ಕೊಟ್ಟಿಲ್ಲ. ಇದನ್ನ ಸರಿಪಡಿಸಬೇಕು. ಪತಿ ಪತ್ನಿ ಪ್ರಕರಣಗಳಲ್ಲಿ ವರ್ಗಾವಣೆ ಪ್ರಕ್ರಿಯೆ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು. ಕೆಲಸದ ಅವಧಿಯಲ್ಲಿ ನಂತರ ವರ್ಚುವಲ್ ಸಭೆಗಳನ್ನು ನಡೆಸದಂತೆ ಆದೇಶ ಹೊರಡಿಸಬೇಕು ಎಂದು ಆಗ್ರಹಿಸಿದರು. 21 ಮೊಬೈಲ್ ಆಪ್, ವೆಬ್ ಅಪ್ಲಿಕೇಶನ್ಗಳ ಮೂಲಕ ಹೆಚ್ಚಿನ ಸೌಕರ್ಯ ಕಲ್ಪಿಸಲಾಗುತ್ತಿದೆ. ಇದರಿಂದ ಸಿಬ್ಬಂದಿ ಮೇಲೆ ಹೆಚ್ಚಿದ ಕಾರ್ಯಭಾರದ ಒತ್ತಡದಿಂದಾಗಿ 50 ಜನ ಮೃತಪಟ್ಟಿದ್ದಾರೆ ಎಂದು ಗಂಗಾಧರ್ ಜೋಲ್ಗುಡ್ ಈ ವೇಳೆ ಆರೋಪಿಸಿದರು.
ಇಂದು ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಮೊದಲ ಹಂತವಾಗಿ ತಾಲೂಕು ಮಟ್ಟದಲ್ಲಿ, ಎರಡನೇ ಹಂತವಾಗಿ ನಾಳೆ ದಿನದಂದು ಜಿಲ್ಲಾ ಮಟ್ಟದಲ್ಲಿ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಮುಷ್ಕರದ ಉದ್ದೇಶ ಇಷ್ಟೇ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇತ್ತೀಚಿನ 2-3 ವರ್ಷಗಳಲ್ಲಿ ಅತಿ ಹೆಚ್ಚು ಕೆಲಸದ ಒತ್ತಡ ಆಗಿದೆ. ಯಾವುದೇ ರೀತಿ ನಮಗೆ ಮೂಲಭೂತ ಸೌಲಭ್ಯಗಳಿಲ್ಲ. ಗ್ರಾಮಗಳಲ್ಲಿ ಕೆಲಸ ಮಾಡಲಿಕ್ಕೆ, ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಹೋದಾಗ ಕೂಡಲಿಕ್ಕೆ ಒಂದು ಸ್ವಂತ ಸರ್ಕಾರಿ ಕಟ್ಟಡ ಇಲ್ಲ. ಯಾವುದೋ ನಾವು ರೈತರ ಕಟ್ಟಿ ಮೇಲೆ ಕೂತು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹಾಗೆಯೇ ಯಾವುದೇ ರೀತಿ ನಮಗೆ ಪ್ರತಿಯೊಂದು ಸುಮಾರು ಹತ್ತಾರು ಮೊಬೈಲ್ ಆ್ಯಪ್ಗಳು ಸರ್ಕಾರದ ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸಬೇಕಾದ್ರೆ ಪ್ರತಿ ಹತ್ತಾರು ಮೊಬೈಲ್ ಆ್ಯಪ್ಗಳಲ್ಲಿ ನಾವು ಹತ್ತಾರು ಏನೋ ಒಂದು ಸಾಫ್ಟ್ವೇರ್ ಏನು ಇದನ್ನು ಮಾಡಿದ್ದಾರೆ. ಆ್ಯಪ್ಗಳ ಮೂಲಕ ನಾವು ನಮ್ಮ ಮೊಬೈಲ್ನಲ್ಲಿ, ನಮ್ಮ ಸ್ವಂತ ಮೊಬೈಲ್ನಲ್ಲಿ ನಮ್ಮ ಡೇಟಾವನ್ನು, ನಮ್ಮ ಕರೆನ್ಸಿಯನ್ನು ಬಳಸ್ಕೊಂಡು ನಾವು ಏನು ಮಾಡಬೇಕಾಗಿದೆ, ಆ ಕೆಲಸಗಳನ್ನು ಅನುಷ್ಠಾನ ಮಾಡಬೇಕಾಗಿದೆ. ಈ ಒಂದು ದುಸ್ಥಿತಿಯಲ್ಲಿ ನಾವಿರೋದ್ರಿಂದ ಈ ಒಂದು ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಇನ್ನೂ ಬಹಳಷ್ಟು ಬೇಡಿಕೆಗಳಿವೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ. ಏನಾಗಿದೆಪ್ಪ ಅಂತಂದರೆ, ತಾಂತ್ರಿಕ ನಮ್ಮದು ಯಾವುದೇ ರೀತಿಯ ಒಂದು ಈ ಹಿಂದೆ ಸುಮಾರು 2 ವರ್ಷದ ಹಿಂದೆ ನಾವು ಸರ್ಕಾರಕ್ಕೆ ತಾಂತ್ರಿಕ ಹುದ್ದೆ ಅಂತ ನಮ್ಮ ಹುದ್ದೆಯನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಸರ್ಕಾರಕ್ಕೆ ಮನವಿ ಮಾಡಿದಾಗ, ನಿಮ್ಮದು ತಾಂತ್ರಿಕ ಹುದ್ದೆ ಅಲ್ಲ, ನಿಮ್ಮದು ಅಪ್ಗ್ರೇಡ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರು ಸರ್ಕಾರದಲ್ಲಿ. ತಾಂತ್ರಿಕ ಹುದ್ದೆ ಆಗಿಲ್ಲದಿದ್ದರೂ ಕೂಡ ಸುಮಾರು ಹತ್ತಾರು ಮೊಬೈಲ್ ಆ್ಯಪ್ಗಳಲ್ಲಿ ನಮ್ಗೆ ಕೆಲಸ ಕೊಡ್ತಾರೆ ಅಂದರೆ ಅದು ತಾಂತ್ರಿಕ ಹುದ್ದೆ ಅಲ್ಲದಿರೋದ್ರಿಂದ ಆ ಕೆಲಸಗಳನ್ನು ನಾವು ಕಳೆದ 23ನೇ ತಾರೀಕಿನಿಂದ ನಾವು ಸ್ಥಗಿತಗೊಳಿಸಿದ್ದೀವಿ. ಇಲಾಖೆ ಕಂದಾಯ ನೌಕರರ ಸಂಘ ಮತ್ತು ಜಿಲ್ಲಾ ಗ್ರಾಮ ಆಡಳಿತಾಧಿಕಾರಿ ಗ್ರಾಮ ಸಹಾಯಕರ ಸಂಘ, ಅಟಲ್ಜಿ ಜನಸ್ನೇಹಿ ಆಪರೇಟರ್ ಸಂಘ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ, ಹಾಗೆಯೇ ಖಾಸಗಿ ಭೂಮಾಪಕರ ಸಂಘ, ಈ ಎಲ್ಲ ಸಂಘಟನೆಯವರು ನಮ್ಮ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ನೀಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳಿ, ಆದಷ್ಟು ಕೂಡಲೇ ಸರ್ಕಾರ ಈ ಕಡೆ ಮುಷ್ಕರದ ಕಡೆ ಗಮನವಹಿಸಿ ನಮ್ಮ ಏನು ಬೇಡಿಕೆಗಳಿದೆ ಇದ್ದಾವೆ, ನ್ಯಾಯಯುತ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕಂತಕ್ಕಂಥ ಮಾತನ್ನು ಹೇಳಿ, ಈ ಈಡೇರಿಸದೇ ಇದ್ದಲ್ಲಿ ಮುಂದೆ ನಾಳೆ ಜಿಲ್ಲಾ ಹಂತದಲ್ಲಿ, ನಾಡಿದ್ದು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಕೂಡ ನಾವು ಇಡೀ ರಾಜ್ಯದ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ಅಲ್ಲಿ ಮುಷ್ಕರವನ್ನು ಮಾಡ್ತೇವೆ. ನಾವು ಶಾಂತಿಯುತವಾಗಿ, ಯಾವುದೇ ಸರ್ಕಾರದ ವಿರೋಧವಾಗಿ ನಾವು ಘೋಷಣೆ ಗೀಷಣೆ ಏನು ಕೂಗೋದಿಲ್ಲ. ಶಾಂತಿಯುತವಾಗಿ ನಾವು ಕೆಲಸಕ್ಕೆ ಪೂರ್ತಿ ಫ್ಯಾನ್ ಡೌನ್ ಮಾಡಿ ಯಾವುದೇ ರೀತಿ ಕೆಲಸವನ್ನು ಮಾಡದೆ ನಾವು ಮುಷ್ಕರವನ್ನು ಪ್ರಾರಂಭಿಸಿದ್ದೇವೆ. KCSR ನಿಯಮಾವಳಿ ಪ್ರಕಾರ ನಮ್ದು 8 ತಾಸು ಮಾತ್ರ ಸರ್ಕಾರಿ ನೌಕರರು ಕೆಲಸ ಮಾಡಬೇಕಂತಿದೆ. ಬಟ್ ನಮ್ದು ಬೆಳಗ್ಗೆ 6:30ರಿಂದ 7 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಕರ್ತವ್ಯ ರಾತ್ರಿ 9-10 ಗಂಟೆ ಆದರೂ ಕೂಡ ಮುಗಿಯಂಗಿಲ್ಲ. 15ರಿಂದ 16 ತಾಸುಗಳ ಕೆಲಸ ಆ ರೀತಿ ನಾವು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಬಹಳಷ್ಟು ಅನಿವಾರ್ಯತೆ ಬಂದೊದಗಿದೆ.
24 ಗಂಟೆ ಆಗ್ಯದ.
ಪತಿ ಪತ್ನಿ ಪ್ರಕರಣಗಳಲ್ಲಿ ಹೆಂಡತಿ ಬಿಜಾಪುರದಲ್ಲಿ ಇರ್ತಾಳೆ, ಗಂಡ ಬೆಂಗಳೂರಿನಲ್ಲಿ ಇರ್ತಾನೆ, ಅದನ್ನು ಕೂಡ ಸರ್ಕಾರ ಸ್ಥಗಿತಗೊಳಿಸಿದೆ. ಪತಿ ಪತ್ನಿ ಪ್ರಕರಣದಲ್ಲಿ ಕೂಡ ವರ್ಗಾವಣೆಯನ್ನು ಕೂಡಲೇ ಸರ್ಕಾರ ಪ್ರಾರಂಭಿಸಬೇಕಂತ ಈ ಮೂಲಕ ನಾವು ಬೇಡಿಕೆ ಒತ್ತಾಯ ಮಾಡ್ತೇವೆ.
ಈ ವೇಳೆ ರಿಯಾಜ್ ನೈಕೋಡಿ, ರಫೀಕ್ ಮುಲ್ಲಾ, ಕಂದಾಯ ನಿರೀಕ್ಷಕ ವೆಂಕಟೇಶ್ ಅಂಬಿಗೇರ್, ಶ್ರೀನಿವಾಸ್ ಹುನಗುಂದ್ ಮಾತನಾಡಿ, ಆಧುನಿಕ ತಂತ್ರಾಂಶಕ್ಕೆ ಸಂಬಂಧಿಸಿದಂತೆ ಅವಶ್ಯ ಸೌಲಭ್ಯಗಳನ್ನು ಕಲ್ಪಿಸುವವರೆಗೆ ಹಾಗೂ ಆಧಾರ್ ಸೀಡ್, ಲ್ಯಾಪ್ ಬೀಟ್, ಬಗರ್ ಹುಕುಂ ಹಕ್ಕುಪತ್ರ ನಮೂನಿಕೇಶನ್ ಮತ್ತು ಪೋತಿ ಆಂದೋಲನ ಆ್ಯಪ್ ತಂತ್ರಾಂಶಗಳ ಕೆಲಸವನ್ನ ಸ್ಥಗಿತಗೊಳಿಸಲಾಗಿದೆ. ಪದೋನ್ನತಿ ವರ್ಗಾವಣೆ, ನೌಕರರ ಅಮಾನತು ಸೇರಿ ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದು, ಅವುಗಳಿಗೆ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಸೆಪ್ಟೆಂಬರ್ 26ರಿಂದಲೇ ಎಲ್ಲ ಬಗೆಯ ಮೊಬೈಲ್ ಆ್ಯಪ್ ಹಾಗೂ ನೆಟ್ ಅಪ್ಲಿಕೇಶನ್ ಸ್ಥಗಿತಗೊಳಿಸಿ ರಾಜ್ಯವ್ಯಾಪಿ ಮುಷ್ಕರವನ್ನ ಮಾಡಲಾಗುತ್ತಿದೆ ಎಂದರು.
ನಮಗೆ ಅನಿವಾರ್ಯವಾಗಿದೆ. ಯಾವುದೇ ಸೌಲಭ್ಯಗಳು ಕೂಡ ಇವತ್ತು ಆಧುನಿಕ ಯುಗದಲ್ಲಿದ್ದೇವೆ, ಸ್ವತಂತ್ರ ಬಂದು ಇಷ್ಟು ವರ್ಷ ಕಾಲ ಆಯಿತು, ಆದರೂ ಕೂಡ ನಾವು ಸರ್ಕಾರದ ಪ್ರಮುಖ ಅಂಗ. ಎಲ್ಲ ಸರ್ಕಾರಗಳು ಬರ್ತವೆ, ಸ್ವತಂತ್ರ ನಂತರ ಎಲ್ಲ ಸರ್ಕಾರಗಳು ಬರ್ತವೆ, ಅನೇಕ ಯೋಜನೆಗಳು ಜಾರಿ ತರ್ತವೆ. ಗ್ರಾಮ ಲೆಕ್ಕಾಧಿಕಾರಿಗಳು ನೀವು ಮಾಡ್ರಪ್ಪ ಅಂತೇಳಿ ಕೈ ಬಿಟ್ಬಿಡ್ತವೆ, ಗ್ರಾಮ ಲೆಕ್ಕಾಧಿಕಾರಿ ಮಾಡ್ರಪ್ಪ ಅಂತೇಳಿ. ನೂತನ ಸರ್ಕಾರ ಬಂದ ಮೇಲೆ ಹತ್ತಾರು ಯೋಜನೆಗಳು, ಆನ್ಲೈನ್ ಯೋಜನೆಗಳು ತಂದಿದ್ದಾವೆ, ಆದರೂ ಕೂಡ ಯಾವುದೇ ಸೌಲಭ್ಯ ಇಲ್ಲ. ಇವತ್ತಿನ ತನಕ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಒಂದು ಕುಂತ್ಕೊಳ್ಳಿಕ್ಕೆ ಚೇರ್ ಇಲ್ಲ, ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಯಾವುದೂ ಕೂಡ ಸರ್ಕಾರ ವತಿಯಿಂದ ಕುಂತಿಲ್ಲ. ಮಾನ್ಯ ಕಂದಾಯ ಸಚಿವರು ನಮ್ಮನ್ನು ಯುದ್ಧಕ್ಕೆ ಕಳಿಸಿದ್ದಾರೆ, ಆದರೆ ಆಯುಧನೇ ಕೊಟ್ಟಿಲ್ಲ. ಹೀಗಾಗಿ ನಾವು ಹೇಗೆ ಯುದ್ಧವನ್ನು ಮಾಡಬೇಕು ಅನ್ನೋದು ನಮ್ಮ ರಾಜ್ಯ ಸಂಘದ ಒಂದು ನಿಟ್ಟ ನಿಲುವು. ರಾಜ್ಯ ಸಂಘದ ಈ ನಡೆಯನ್ನ ನಾವು ಸಂಪೂರ್ಣ ಖಂಡಿಸ್ತೇವೆ. ದಯವಿಟ್ಟು ಸರ್ಕಾರ ಇದಕ್ಕೆ ಮನಗಾಣಬೇಕು.
ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮದೇ ದುಡ್ಡನ್ನು ಹಾಕಿ ತಮ್ಮ ಮೊಬೈಲಲ್ಲಿ, ಒಂದೇ ಮೊಬೈಲಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ಅದು ಚಾರ್ಜು ತಡೆಯಂಗಿಲ್ಲ. ಈ ಕಡೆ ಪಬ್ಲಿಕ್ ಕಿರಿಕಿರಿ. ಅದು ಚಾಲು ಇದ್ದಾಗ ನಾವು ಕೆಲಸ ಮಾಡಕತ್ತಿರ್ತೀವಿ, ಒಂದ್ಸರಿ ಫೋನ್ ರಿಸೀವ್ ಮಾಡಿದ್ರೆ ಅದು ಡಿಸ್ಕನೆಕ್ಟ್ ಆಗಿಬಿಡುತ್ತೆ. ಮತ್ತೆ ಹೊಳ್ಳಿ ಆ ಕೆಲಸ ಮಾಡ್ಬೇಕಂದ್ರೆ ಮತ್ತೆ 10-15 ನಿಮಿಷ ಮತ್ತೆ ಟೈಮಿಂಗ್. ಇದೆಲ್ಲ ಆಗೋದ್ರಿಂದ ಪ್ರೋಗ್ರೆಸ್ ಆಗಂಗಿಲ್ಲ. ಪ್ರೋಗ್ರೆಸ್ ಆಗಿಲ್ಲ ಅಂದ್ಕೂಡಲೇ ಪ್ರೋಗ್ರೆಸ್ ಆಗಂಗಿಲ್ಲ ಅಂತ ಹೇಳ್ತಾರೆ, ಮತ್ತು ಅದಕ್ಕೆ ನೋಟಿಸ್ ಇಶ್ಯೂ ಆಗ್ತಾವೆ. ಅದಕ್ಕೆ ಈ ಥರ ಒಂದು ಹಗಲು ರಾತ್ರಿ ನಾವು ಗ್ರಾಮ ಇಲಾಖೆ, ಕಂದಾಯ ಇಲಾಖೆ ನೌಕರರು ಮತ್ತು ಗ್ರಾಮ ಆಡಳಿತಾಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ.
ಅದಕ್ಕಾಗಿ ಈ ಗ್ರಾಮ ಆಡಳಿತ ಅಧಿಕಾರಿಯವರ ಒಂದು ಹೋರಾಟಕ್ಕೆ ನಮ್ಮ ಕಂದಾಯ ಇಲಾಖಾ ನೌಕರರ ಸಂಘದ ನೈತಿಕ ಮತ್ತು ಆಂತರಿಕ ನೈತಿಕ ಬೆಂಬಲ.
ಇದರ ಮುಖ್ಯ ಉದ್ದೇಶನೇ ನಮ್ಮ ಕೆಲಸದ ಒತ್ತಡ, ಅಧಿಕ ಕೆಲಸದ ಒತ್ತಡ. ಒಂದೇ ಒಂದೇ ಸಮಯಕ್ಕೆ ಹತ್ತಾರು ಆ್ಯಪ್ಗಳಲ್ಲಿ ಕೆಲಸ ಮಾಡೋಂಥ ಒತ್ತಡ ಇರ್ತದೆ. ಒಬ್ಬ ವ್ಯಕ್ತಿ ಒಂದೇ ಸಮಯಕ್ಕೆ ಒಂದು ಮಾಡ್ಬೋದು, ಎರಡು ಮಾಡ್ಬೋದು. ಒಮ್ಮೆ ಒಂದೇ ಸಮಯಕ್ಕೆ ಹತ್ತಾರು ಆ್ಯಪ್ಗಳು, ಒಂದು 125, ಬಗರುಕುಮು, ಆಧಾರ್ ಸೀಡು, ಹಾಗೆ ಇನ್ನೂ ಅನೇಕ ಆ್ಯಪ್ಗಳು ಈಗ ನಮ್ಮ ಮೊಬೈಲಲ್ಲಿ ಇದೆ. ಅದು ಯಾವುದು ನಮ್ಮ ಸ್ವಂತ ಫೋನಲ್ಲಿ. ಅದಕ್ಕೆ ಯಾವುದೇ ಡಾಟಾ ಕೊಟ್ಟಿಲ್ಲ, ಯಾವುದೇ ಸಿಮ್ ಸೌಲಭ್ಯ ಕೊಟ್ಟಿಲ್ಲ, ಫೋನ್ ಕೊಟ್ಟಿಲ್ಲ, ಲ್ಯಾಪ್ಟಾಪ್ ಕೊಟ್ಟಿಲ್ಲ. ನಮ್ಮ ಆಫೀಸರ್ ನಮ್ಮ ಕೂಡೋಕೆ ಒಂದು ಆಫೀಸ್ ಇಲ್ಲ, ಚೇರ್ ಇಲ್ಲ, ಟೇಬಲ್ ಇಲ್ಲ. ಇಷ್ಟೆಲ್ಲ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಅನ್ಯಾಯ ಆಗ್ತಾಯಿದೆ. ಇದು ಬರೀ ಕೇವಲ ಒತ್ತಡದ ಕೆಲಸ ಅಲ್ಲ. ಇದಕ್ಕೆ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 50ರಿಂದ 60 ಜನ ಗ್ರಾಮಾಡಳಿತಾಧಿಕಾರಿಗಳು ಮರಣ ಹೊಂದಿದ್ದಾರೆ. ಇದು ಅಷ್ಟವರಿಗೆ ದೀರ್ಘವಾದ ಅಧಿಕ ಒತ್ತಡದ ಕೆಲಸ ಆಗಿದೆ. ಅದಕ್ಕೋಸ್ಕರ ಅದೇ ಮೇನ್ ಉದ್ದೇಶದಿಂದ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕರ್, ನೌಕರ ಸಂಘದ ಅಧ್ಯಕ್ಷ ಎಸ್ಆರ್ ಕಟ್ಟಿಮನಿ ಮುಷ್ಕರದಲ್ಲಿ ಪಾಲ್ಗೊಂಡು ಗ್ರಾಮ ಆಡಳಿತ ಅಧಿಕಾರಿಗಳ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 26ರಿಂದ ಎಲ್ಲ ಬಗೆಯ ಮೊಬೈಲ್ ಅಪ್ಲಿಕೇಶನ್ ಲೇಖನಿ ಸ್ಥಗಿತಗೊಳಿಸುವ ಮೂಲಕ ರಾಜ್ಯಾದ್ಯಂತ ಮುಷ್ಕರವನ್ನ ಮಾಡಲಾಗುತ್ತಿದ್ದು, ನಾಳೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಡೆಯಲಿದೆ. ಅದಕ್ಕೂ ಸ್ಪಂದನೆ ಸಿಗದೇ ಇದ್ದರೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಲಾಗುತ್ತದೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳು ತಿಳಿಸಿದರು.
ಬೆಂಬಲವನ್ನು ಸೂಚಿಸ್ತಾ, ಈ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಯಾವ ರೀತಿಯಾಗಿ ತೊಂದರೆ ಇದೆ ಅನ್ನೋದು ನಾವು ಕೂಡ ಮನಗಂಡಿದ್ದೀವಿ. ಸುಮಾರು ಬೆಳಗ್ಗೆ 6ರಿಂದ ರಾತ್ರಿ 10 ಗಂಟೆವರೆಗೆ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಸುಮಾರು 50 ಜನ ಮರಣ ಹೊಂದಿದ್ದಾರೆ.
50 ಜನ.
ಯಾಕಂದ್ರೆ ಕೆಲಸದ ಒತ್ತಡದಿಂದ. ಇದಕ್ಕೆ ಕಾರ್ಲ್ ಮಾರ್ಕ್ಸ್ ಅವರು ಬಹಳ ತತ್ವಜ್ಞಾನಿಗಳು. ದುಡಿಯೋರಿಗೆ ಎಷ್ಟು ತಾಸಿಗೆ ಎಷ್ಟು ತಾಸು ಕೆಲಸ ಮಾಡ್ಬೇಕನ್ನುವಂಥದ್ದು ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಅವರೇ ಆವಾಗ ಹೋರಾಟ ಮಾಡಿ ಸರ್ಕಾರಿ ನೌಕರಸ್ಥರು 8 ಗಂಟೆಗಳ ಕಾಲ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಕಾರ್ಲ್ ಮಾರ್ಕ್ಸ್ನವರೇ ಹೇಳಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಯಾವುದೇ ಕೆಲಸದ ಸರ್ಕಾರಿ ಕೆಲಸ, ಅರೆ ಸರ್ಕಾರಿ ಕೆಲಸವಾದರೂ ಕೂಡ 8 ತಾಸುಗಳ ಅವಧಿಯಲ್ಲಿ ತಾವು ಕೆಲಸವನ್ನು ಮಾಡ್ಬೇಕಂತ ಹೇಳ್ತಾರೆ. ಅಂದ್ರೆ ಅವ್ರ ಮಾನಸಿಕ ಒತ್ತಡ, ಮನೆಯಾಗ ವಯಸ್ಸಾದ ತಂದೆ ತಾಯಿ ಮಕ್ಕಳು ಏನೇನೋ ಇರ್ತದ, ಆರೋಗ್ಯದ ಸಮಸ್ಯೆ ಇರ್ತದ. ಅಂತ ಆರೋಗ್ಯದ ಸಮಸ್ಯೆಗೆ ಕಿವಿಗೊಡದೆ ಇವತ್ತು ರೈತರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳನ್ನುವಂಥ ಮಾತನ್ನು ನಾನು ಹೇಳಿ.
ನಮ್ಮದು ರಾಜ್ಯ ಸರ್ಕಾರಿ ನೌಕರ ಸಂಘ, ಕೇಂದ್ರ ಸಂಘ ಕೂಡ ಅವ್ರ ಜೊತೆ ಕಂದಾಯ ಇಲಾಖೆ ನೌಕರ ಸಂಘ ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳ ಪರವಾಗಿ ನಮ್ಮ ಬೆಂಬಲ ಇದೆ.
ಮುಷ್ಕರದಲ್ಲಿ ತಾಲೂಕು ಅಧ್ಯಕ್ಷ ಮನೋಜ್ ರಾಠೋಡ್, ಉಪಾಧ್ಯಕ್ಷ ಆರ್ಎಸ್ ಹೊಸೂರ್, ಸುನಿಲ್ ಚವಾಣ್, ಬಾಬಾನಗರ್, ದೇವರಾಜ್ ಗುರಿಕಾರ್, ಉಮಾಪತಿ ರಾಠೋಡ್, ಅನಿಲ್ ಚವಾಣ್, ಸಚಿನ್ ಗೌಡರ್, ಕುಮಾರ್ ಆಲ್ಗೂರ್, ಹರ್ಷಿತಾ, ಜಿಲ್ಲಾ ಉಪಾಧ್ಯಕ್ಷೆ ಅನುಪಮಾ ಪೂಜಾರಿ, ಆರತಿ ಬಳವಾಟ್, ಗಂಗಮ್ಮ ಕುಂಬಾರ್, ಜೇನಾಬಿ ಕಮತಗಿ, ಕಾವ್ಯ ಮುಲ್ಲಾಳ್ ಸೇರಿದಂತೆ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು ಭಾಗವಹಿಸಿದ್ದರು. ಮುಷ್ಕರಕ್ಕೆ ದಲಿತ ಪರ, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಗಳು ಬೆಂಬಲವನ್ನ ವ್ಯಕ್ತಪಡಿಸಿದ್ದವು.
ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.